ನಮ್ಮ ಮನೆಗೆ ಇವತ್ತು ಬೆಂಕಿ ಬಿದ್ದು ಬೈಕು ಒಂದು ಎಂಬತ್ತು ಸಾವಿರ ರೂಪಾಯಿ ಬೈಕು ಸುಟ್ಟೋಗಿದೆ. ಒಂದು ಮೂರು ಕ್ವಿಂಟಲು, ಆ ಕಡೆ ಒಂದು ಎರಡು ಕ್ವಿಂಟಲು, ಒಟ್ಟು ಎರಡು ಕ್ವಿಂಟಲ್, ಒಟ್ಟು ಐದು ಕ್ವಿಂಟಲ್ ಭತ್ತ ಸುಟ್ಟೋಗಿದೆ. ಆದರೆ ಉಳಿದಿರೋದು ಇಷ್ಟೇ. ಹುಲ್ಲೂರೆ ಹೆಚ್ಚು ಕಮ್ಮಿ ಅರವತ್ತುವರೆ ಹುಲ್ಲೂರೆ ಇತ್ತು. ಆದರೆ ಒಂದು ಹತ್ತುವರೆ ಖಾಲಿಯಾಗಿ ಒಂದು ಐವತ್ತುವರೆ ಹುಲ್ಲಿತ್ತು. ಇಷ್ಟೆಲ್ಲ ಸುಟ್ಟೋಗಿ ರಂಪ ಆಗಿ ಇಷ್ಟು ಉಳ್ಕೊಂಡಿದೆ. ಯೂನಿಫಾರಮ್ ಹುಡುಗರ್ದು ಯೂನಿಫಾರಮ್ಮು ಬಟ್ಟೆಗಳು ಇಲ್ಲಿ ಒಣಹಾಕಿದ್ವಿ. ಹೆಚ್ಚು ಕಮ್ಮಿ ಒಂದು ಹತ್ತು ಜೊತೆ ಹದಿನೈದು ಜೊತೆ ಬಟ್ಟೆ ಸುಟ್ಟೋಗಿದ್ದಾವೆ. ಬಟ್ಟೆ ಸುಟ್ಟೋಗಿದ್ದಾವೆ. ಇಷ್ಟೆಲ್ಲ ಆಗಿದ್ದಾವೆ. ಎತ್ತು ಕಟ್ಟಾಕಿದ್ದೆ ಇಲ್ಲೇ ಎತ್ತುಗಳು. ಸದ್ಯಕ್ಕೆ ಎತ್ತಿಗೇನು ಅನಾಹುತ ಆಗಿಲ್ಲ. ಮತ್ತು ಮನೆ ಮೇಲೆಲ್ಲ ಟಾರ್ಪಲೆಲ್ಲ ಹೊಚ್ಚಿದ್ದೆ, ಇವಷ್ಟು ಸುಟ್ಟೋಗಿದೆ. ಈ ಥರ ಅನಾಹುತ ಸಂಭವ ಆಗಿದೆ. ಯಾವ ರೀತಿ ಅಂದರೆ ಶಾರ್ಟ್ ಸರ್ಕ್ಯೂಟ್ನಿಂದ ಆಗಿದೆ ಅಂತ, ಕರೆಂಟು ವೈರಿಂದ ಅನಾಹುತ ಆಗಿದೆ.